ಯಾಕೆ ಮಾಡ್ತಿದ್ ಒಣ ಚಿಂತೆ ಅತ್ತ? ಒಣದೊಂದು ಆದಂದ್ರೆ ಹಸಿದೊಂದು ಇರ್ಲಿಕ್ಕೆ ಬೇಕಲ್ಲ. ಹಾಂ, ಒಣ ಚಿಂತೆ ಅಂದ್ರೆ ಎದಕ್ಕತ್ತಾರ? ಬೆಳ್ಳ ಬೆಳಗನ ಪ್ಲಾಸ್ಟಿಕ್ ಕಬ್ಬು ತಿಂದ್ರೆ ರಸ ಬರ್ತದ ಬರ್ತದ? ಚಿತ್ರದ ಕಬ್ಬು ಅವಲ್ಲ, ಚಿತ್ರದ ಕಬ್ಬು ನೋಡ್ರಿ, ಭಾರಿ ಇರ್ತದ ಕಬ್ಬು ಚಿತ್ರದ. ಆ ಚಿತ್ರದ ಕಬ್ಬ ನೀವು ಹರ್ಕೊಂಡು ತಿಂದ್ರೆ ರಸ ಬರ್ತದ? ಹ್ಯಾಂಗ ರಸ ಇಲ್ಲದ ದಂಟನಾಗ ದನ ಎಡ್ತನ ತಿಂದ್ರೆ ಹ್ಯಾಂಗ ದನಕ್ಕೆ ಹೊಟ್ಟೆ ತುಂಬಂಗಿಲ್ಲ ನೋಡು. ಸಮಸ್ತ ಪ್ರಪಂಚ ಎಷ್ಟು ದಿನ ಮಾಡಿದ್ರು ನಿನಗೆಂದೂ ಸಮಾಧಾನ ಸಿಗಲಕ್ಕೆ ಸಾಧ್ಯ ಇಲ್ಲ. ಇದು ಒಣ ಚಿಂತೆ. ಹಸಿ ಚಿಂತೆ ಅಂತಂದು ನೋಡು. ಪರಮಾತ್ಮ, ಹೇ ಪರಮಾತ್ಮ, ಎಂಥ ತಾಕತ್ತೋ ಯಪ್ಪ ನಿಂದು. ಏನು ಕಣ್ಣು ಮಾಡಿದಿ, ಏನು ಕಿವಿ ಮಾಡಿದಿ, ಏನು ಬಾಯಿ ಮಾಡಿದಿ, ಏನು ಹಲ್ಲು ಮಾಡಿದಿ, ಏನು ತೊಗಲು ಮಾಡಿದಿ. ಸೊಮ್ಮೆ ಹಂಗೆ ಅನುಭವ ಮಾಡ್ರಿ. ಒಂದೇ ಹಲ್ಲಿಗೆ ಮೊನ್ನೆ ಮೂವತ್ತು ಸಾವಿರ ತೊಗೊಂಡ ಡಾಕ್ಟ್ರ. ಏನು ಮಾಡಿಲ್ಲವ. ನಾ ಡಾಕ್ಟ್ರಿಗೆ ಬೈ ಹಣಮಳ ಗಾಳ ಗಾಳ ಅಳ್ಕೋತ ನನ್ನ ಬಳಿ ಬಂದಳು. ಯಾಕೆ ಅಳಕತ್ತಿ ಒಂದಿನ? ಹಲ್ಲಿಗೆ ಏನು ಮಾಡಿಲ್ಲ, ಮೂವತ್ತು ಸಾವಿರ ತೊಗೊಳ. ಸಿಟ್ಟೆ ಬತ್ತು ನೋಡೋಣ ಆ ಮಾಡಂದೆ. ಆಕಿನ ಹಲ್ಲು ಆಕಿನ ಬಾಯಾಗ್ಯಾವ, ಮತ್ತೆ ನಾನು ಹಾಕಿಲ್ಲ ಬಿಟ್ಟಿಲ್ಲ. ಸಿಟ್ಟು ಬತ್ತು ನನಗೆ. ಡಾಕ್ಟ್ರಿಗೆ ಕೇಳ್ಬೇಕಂದೇನ ಸರ್ ಅಂದ ಹೇಳಂದ, ಇವ್ರು ನಾನು ರೂಢಾರ, ಇವ್ರ ಕೈಲಿ ಮೂವತ್ತು ಸಾವಿರ ತೊಗೊಂಡಿರ್ತಲ್ಲ, ಮತ್ತು ತೊಗೊಂಡೆ ಅವನು. ಯಾರ ಜಗಳದ ಹಲ್ಲು ಕಿತ್ತೇನ ಮಗನ ಅಂದ್ರೆ ಎಷ್ಟು ಸಿಟ್ಟು ಬರ್ತದೆ ರೀ. ರೊಕ್ಕ ಕೊಟ್ಟು ಕಿತ್ತಿಸ್ಬೇಕಲ್ಲ. ಆ ಪಿಲ್ ಆಗ್ಯದ್ರಿ ಮೂವತ್ತು ಸಾವಿರ ನಾವು ಏನು ಮಾಡಿರಿ ಅಂದೇನ. ನಾ ಏನಾರು ಮಾಡೇನಿ, ಮೂವತ್ತು ಸಾವಿರ ತೊಡೆ ರೊಕ್ಕ ಏನು ಮಾಡೇನಿ ನೋಡ್ತೀನಿ. ಇನ್ನ ನಮಗೆ ರೂಢಾರತ್ ಕಮ್ಮಿ ತೊಗೊಂಡಿ ನನ್ನ ನಾವು. ಮ ಹ್ಯಾಂಗ ಅಂದೇನ, ಹಲ್ಲ ಕೆನಲ್ ಮಾಡ್ಯಾನತ್ ನೋಡು. ಹಲ್ಲಾಗ ಆತವ ಕೆನಲ, ನೆಲದ ಮೇಲೆ ಆಗಲ್ಲ ಯಾವ ಕೆನಲ್ ರೂಟ್ ಮಾಡ್ಯಾನತ್ತ. ಒಣಗಣ ಮಾಡಿ ತಗೊಂಡ ಗಪ್ಪ ಚುಪ್ ಹೆಣ್ಮಳು ಕೊಟ್ಟು ಗಿನಗ ಒಂದು ಹಲ್ಲಿಗೆ ಪರಮಾತ್ಮ ಏಸಲ ಪುಕ್ಕಟ್ ಕೊಟ್ಟನ್ರಿ. ಮೊದಲೊಮ್ಮೆ ಕುರ್ಕುರು ತಿಂದು ಕಳ್ಕೊಂಡವ, ಚಾಕ್ಲೇಟ್ ತಿಂದು, ಅವಾಗನು ಪುಕ್ಕಟ್. ಮತ್ತೊಮ್ಮೆ ಕೊಟ್ಟನ, ಅದಮ್ಮ ಏನು ತಿಳಿಲಾರ ಆಗ್ಯದ, ಇದೊಮ್ಮೆ ತೊಗೊಂಡವ. ಮತ್ತು ಮೂವತ್ತೆರಡು ಪುಕ್ಕಟ್, ಮೊದಲು ಮೂವತ್ತೆರಡು ಪುಕ್ಕಟ್. ಒಂದು ಅಲ್ಲಿಗೆ ಮೂವತ್ತು ಸಾವಿರ ಅರವತ್ನಾಲ್ಕು ಕೆಟ್ಟಾತ್ರಿ, ಎಟ್ಟಾತ್ರಿ ಬರೀ ಹಲ್ಲಿಂದ ಹೇಳಿನ. ಇದು ಯಾರು ಕೊಟ್ರ? ಯಾರು ಕೊಟ್ರ? ಪರಮಾತ್ಮ ಕೊಟ್ಟನ. ಅವನು ಚಿಂತೆ ಮಾಡೋ ಯಪ್ಪ, ಅವನು ಮಾಡು ಚಿಂತೆ. ಮುಂಜಾನೆ ಬರೀ ನೆನಸು ಮಾಡಿ ಅಳಪ್ಪ ಮಾಡ್ಯಾಳಪ್ಪನು ನಿನ್ ದುಃಖ ಹೋಗ್ತಾವ. ಮುಂಜಾನೆ ಅನ್ನಲ್ಲ ಅವರು. ಈಗ ಜಾತ್ರೆ ನಡೆದಿಲ್ಲ ಅಪ್ಪಂದು, ಈಗ ಅಪ್ಪನ ಜಾತ್ರೆ ನಡೆದವ, ವರ್ಷಕ್ಕೊಮ್ಮೆ ಜಾತ್ರೆ ಅಲ್ಲ. ಪಟ್ಟಿ ಎಲ್ಲರೂ ಕೊಡ್ಲಕತ್ತೀರಿ, ಇನ್ನು ತೊಡೆ ಮಂದಿ ಕೊಟ್ಟಿಲ್ಲ, ತೊಡೆ ಮಂದಿ ಕೊಟ್ಟಿರಿ, ಇನ್ನು ಉಳಿದಿದೆ ಎರಡು ಮೂರು ನಾಲ್ಕು ದಿನ ಅದ. ಅದಿಲ್ಲ ಹತ್ತು ಸಾವಿರ ಕೊಟ್ಟು ಹೆಣ್ತಿ ಸೀರೆ ಯಾಕೆ ವರ್ಷಕ್ಕೊಂದಿನ ಆಕೆ ಹರಕು ಉಟ್ಕೊಂಡು ನಿಂದಿರ್ಬೇಕು ಹತ್ತು ಸಾವಿರ ಕೊಟ್ಟು ತಂದು ತಂದಿರಿ. ಅಪ್ಪನ ಜಾತ್ರೆಗೆ ಅಪ್ಪ ಒಂದು ವರ್ಷ ಏನೆಲ್ಲ ನೂರಾರು ಚೀಲ ಮಾಲು ಕೊಟ್ಟನ, ಕಾಳು ಕೊಟ್ಟನ, ಲಕ್ಷಗಟ್ಟಲೆ ರೊಕ್ಕ ಕೊಟ್ಟ, ನಾ ಕೊಟ್ಟೇ ತೀರ್ತೀನಂತ ಯಾಕೆ ಬರಲ್ಲಾಗ್ಯದ ಹಠ? ಯಾಕೆ ಬರಲ್ಲದು? ಜಾತ್ರೆಗೆ, ಅಪ್ಪನ ಜಾತ್ರೆಗೆ ಹೆಣತಿ ಸೀರೆ ತಂದಿದ್ದು ಭಾಳ ಆದ್ರೆ ನೀನು ನೋಡ್ತಿ, ಆಕೆ ಎಷ್ಟು ದಿನ ಬಿಡಿ ಹಿಡಿತಾಳೆ, ಅವತ್ತೊಂದು ನಿನ್ನ ಚಹಾ ಉಪ್ಪಿಟ್ಟು ಕೊಡ್ತಾಳೆ, ಮರುದಿನ ನಿನಗೆ ತಂಬಿಟ್ಟೆ. ಹಾಂ, ಮತ್ತೇನು ಮಾಡ್ತಾಳೆ? ಅವತ್ತು ಭಾರಿ ಮಾಡ್ತಾಳೆ ಸೀರೆ ನೋಡಿ. ಚಾ ಕುಡಿತೀರಿ? ಹಾಂ, ಕುಡಿತಾನ, ಉಪ್ಪಿಟ್ಟ ತಿಂತಾನ. ಹೌದು, ಕಾಲು ಒತ್ತಾಳ, ಕೈ ಒತ್ತಾಳ, ಮರುದಿನ ಕುತ್ತಿಗೆ ಒತ್ತಾಳ. ಹೇಳಪ್ಪ, ಕುತ್ತಿಗೆ ಒತ್ತಾನ. ಯಾರೇ ಸಾಯಿ ಹೊಡಿತಿದ್ರ ಉಳಿಸ್ತಾನ. ಅವನ ಜಾತ್ರೆ ಬಂದದು, ರೊಕ್ಕದ್ದು ಖರ್ಚಿರ್ತದೆ. ರೊಕ್ಕಿದ್ರೆ ಮಂಟಪ ಚಂದ, ರೊಕ್ಕಿದ್ರೆ ಲಗ್ನ ಚಂದ, ರೊಕ್ಕಿದ್ರೆ ಜಾತ್ರೆ ಚಂದ. ಅದು ದೊಡ್ಡ ಖರ್ಚದ. ಕಡಕೋಳ ಮಠದ ಜಾತ್ರೆ ಬರೇ ನಿಮ್ಮ ಕಲಬುರಗಿ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ನೋಡ್ತದೆ ಇದು, ಇಡೀ ಕರ್ನಾಟಕ ಕೇಳ್ತಾರೆ ಮಂದಿ, ಯಾವಾಗ ಅದು ಮುತ್ಯನ ಪರ್ವ, ಯಾವಾಗ ಅದು ಮುತ್ಯನ ಏನು ಮಾಡ್ತಿರ್ಲದು? ಹಾಂ, ಬಜ್ಜಿ ರೊಟ್ಟಿ ಅಪ್ಪನ ನೋಡ್ತಾವ ಲಕ್ಷ ಲಕ್ಷ ಮಂದಿ. ಇಂಥ ಜಾತ್ರೆಗೆ ನೀವು ಕೊಟ್ರಿ ಅಂದ್ರೆ ಮಡ್ಯಾಳಪ್ಪಗೆ ಎಷ್ಟು ಆನಂದ ಆಗ್ತದ, ಎಷ್ಟು ಆನಂದ ರೀ. ಹೆಂಡತಿ ಸೇರಿತ ಯಾಣ ತಟ್ಟಿ ಬಿಡು, ಅಟ್ಟೆ ಬಿಡಿ ಹಚ್ಕೊಂಡಾಳ. ಅಪ್ಪಗ ಕೊಟ್ರ ಈ ಜಗತ್ತಿನ ಸಮರ್ಥ, ಜಗತ್ತಿನ ನಾಯಕ ಕಡಕೋಳ ಮಡಿವಾಳಪ್ಪನ ಅವ ಒಬ್ಬ ಹಿಗ್ಗಾದ್ರ ಖಲಾಸ್, ಎಲ್ಲರೂ ಹಿಗ್ಗೆ. ಅದಕ್ಕೆ ಎಲ್ಲರೂ ಪಟ್ಟಿ ತಂದು ಕೊಡ್ರಿ. ಈಗ ಕೊಟ್ಟಿರಿ, ಇನ್ನು ಯಾರು ಕೊಟ್ಟಿಲ್ಲ ಅವರು, ಈ ಊರಲ್ಲಿ ಬೇರೆ ಊರಲ್ಲಿ ಎಲ್ಲರೂ ಕೊಡ್ರಿ. ಪಟ್ಟಿ ಕೊಟ್ರೆ ಅದರ ಭಾಳ ದೊಡ್ಡ ಶಕ್ತಿ ಅದ. ಮನ್ಯಾನ ಸಂಪತ್ತ ನಮ್ಮ ಚಂದ ಉಳಿಬೇಕಂದ್ರೆ ದಾನ ಮಾಡಿದೆ ಅಂದ್ರೆ ಸಂಪತ್ತು ಶುದ್ಧ ಆಗ್ತದ. ಮನಸ್ಸು ಹೊಲಸಾಯ್ತ ತಿಳ್ಕೊ, ಧ್ಯಾನ ಮಾಡಿದೆ ಅಂದ್ರೆ ಮನಸ್ಸು ಶುದ್ಧ ಆಗ್ತದ. ಮನೆ ಹೊಲಸಾಯ್ತಂದ್ರೆ ಸಾರ್ಸಿದ್ರೆ ಹಸನ ಆಗ್ತದ. ನೀರು ಮಾಯ ಭಾಳ ಆಗ್ಯಾವ ಅಂದ್ರೆ ಬಳಸ್ಬೇಕ್ರಿ, ಬಳಸ್ಬೇಕು ಅಂದ್ರೆ ಏ ನಮ್ಮ ನೀರು ನಾ ಯಾಕೆ ಬಳಸಲಿ ಕುಂದ್ರು ಕೂನ ಮಾಡಿರ್ಬೇಕಾರೆ ಬಾಯಿಗೆ ಒಂದು ಏನ್ರಿ ಗೆರಿಗಿರಿ ಹೊಡೆದು ಎಂಟು ದಿನ ಹೊಟ್ಟೆ ಬಳಸಬೇಡ್ರಿ, ಒಂದು ಹನಿ ಬರಲ್ಲ ಅವು. ಎಟ್ಟಿರ್ತಾವ ಹೊಟ್ಟೆ ಸ್ವಚ್ಛ ಬಳಸ್ರಿ, ಮರುದಿನ ಸೊಂಟ ಮಟ್ಟ ಬರ್ತಾವೆ. ಇಂಥ ಧರ್ಮ ಕಾರ್ಯಕ್ಕೆ ಯಾರು ಕೊಡ್ತೀರಿ? ರೊಟ್ಟಿ ಮಾಡೋರು ರೊಟ್ಟಿ ಕೊಡ್ರಿ, ರೊಕ್ಕ ಇದ್ದವ್ರು ರೊಕ್ಕ ಕೊಡ್ರಿ, ಧಾನ್ಯ ಇದ್ದವ್ರು ಧಾನ್ಯ ಕೊಡ್ರಿ, ಏನೂ ಇಲ್ಲ ಅಂದ್ರೆ ಸೇವಾ ಮಾಡ್ರಿ.
ಏ ನಮ್ಗೆ ಎಲ್ಲ ಅದ, ಎಲ್ಲ ಕೊಡ್ರಿ, ನೀವೇನು ಕೊಡ್ತಿರೋದು ನಿಮಗೆ ಬರ್ತದ. ಈಗ ಏನು ಕೊಡ್ತಿರೋದು ಬರ್ತದ. ಈಗ ರೊಟ್ಟಿ ಕೊಟ್ರೆ ರೊಟ್ಟಿ, ಜೋಳ ಕೊಟ್ರೆ ಜೋಳ, ರೊಕ್ಕ ಕೊಟ್ರೆ ರೊಕ್ಕ, ಭೂಮಿ ಕೊಟ್ರೆ ಭೂಮಿ, ಬಂಗಾರ ಕೊಟ್ರೆ ಬಂಗಾರ, ಏನು ಕೊಡ್ತಿರೋದು ನಿಮಗೆ ಬರ್ತದ. ಏನು ಕೊಡ್ತಿರೋದು ನಿಮಗೆ ತಿಳಿಯಂಗೆ ಹೇಳಿ. ಈ ನಿಮ್ಮ ಮನೆ ಚಂಜಿ ಮಾಡಿ ಅಲ್ಲೇ ಉಳಿದಿರ್ತದಲ್ಲ, ಇಟ್ರಿ ಅಂದ್ರೆ ತಿಪ್ಪಿಗೆ ಹೋಗ್ತದ ಮರುದಿನ. ಅದು ಯಾರಿಗಾರ ಮಗ್ಲಕ್ಕೆ ಮನೆಯವ್ರಿಗೆ ಕೊಡ್ರಿ. ಯಾವ ಪಲ್ಯ ಉಳ್ದ ಜರ ತಗೋತ್ ಕೊಡು, ನೀವು ತಿಳಿದು ಕೊಟ್ಟಿಲ್ಲ ಸೋಮ್ ಉಳಿತದ. ಆ ವಾಟ್ಕದ ಹಾಕಿ ಮುಂಜಾನೆ ವಾಟ್ಕ ಖಾಲಿ ಕೊಟ್ಟಾರ, ಏನಾರು ಹಾಕಿ ಕೊಟ್ಟಾರ ಅವರು? ಚಟ್ನಿ ಹಾಕಿ ಕೊಟ್ರಿಲ್ಲ, ಬರೇ ಚಟ್ನಿನ ಹಾಕಿ ಕೊಡೋದವು ಎರಡು ದೋಸೆ. ಹನ್ನೆರಡು ತಾಸನಾಗ ಇಟ್ಟು ಬಡ್ಡಿ ಬಂದದ, ಹನ್ನೆರಡು ತಾಸು. ಮತ್ತು ಒಂದು ವರ್ಷಕ್ಕೆ ಬಡ್ಡಿ ಮಾಡ್ಯಾಳ ಪೆಟ್ಟು ಕೊಡ್ತಾನ, ಲೆಕ್ಕಿಲ್ಲದಟ್ಟು ಕೊಡ್ತಾನೆ, ಲೆಕ್ಕಿಲ್ಲದಟ್ಟು. ಆ ಕೆಲಸ ನೀವೆಲ್ಲ ಮಾಡ್ರಿ. ದಾನ ಕೊಟ್ಟಿದ್ದು ದಾರಿ ಮುತ್ತಿಗಾಯಿತು. ಮಲಯಾಳಪ್ಪನ ಹೇಳಿಲ್ಲ, ಉಂಡಿದ್ದು ಹುಟ್ಟಿದ್ದು ಉಂಡಿದ್ದು ಹುಟ್ಟಿದ್ದು ಹೊಟ್ಟಿಗಾಯಿತು, ಇಟ್ಟಿದ್ದಿಲ್ಲೇ ಉಳಿತು, ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು. ದಾರಿ ಅಂದ್ರೆ ಯಾವುದು? ನಾವು ನಾವು ಇದೇ ಫೈನಲ್ ಇಲ್ಲಿನ. ಮತ್ತು ಮುಂದಿನ ಜನ್ಮಕ್ಕೆ ಪುಣ್ಯ ಬೇಕಲ್ಲ, ಮುಂದಿನ ಜನ್ಮಕ್ಕೆ ಆ ಪುಣ್ಯಕ್ಕೆ ದಾರಿ ಬುತ್ತಿ ಅಂತಾರ. ಆ ಬುತ್ತಿ ಸಲಹೆ ಹಿಂದೆ ಪುಣ್ಯ ಮಾಡಿರತ್ತೆ ಈಗ ಮನುಷ್ಯರಾಗಿ ಬಂದಿರಿ. ಈಗ ಸಂಪತ್ತು ಸಿಕ್ಕದ, ಮಕ್ಕಳು ಸಿಕ್ಕವ, ಗಂಡ ಸಿಕ್ಕನ, ಹೆಂಡತಿ ಸಿಕ್ಕಳ, ಅಧಿಕಾರ ಸಿಕ್ಕ, ಹಿಂದೆ ಮಾಡಿರೋದು ಸಿಕ್ಕದ, ಇನ್ನೂ ಹೆಚ್ಚು ಮಾಡಿದ್ರೆ ಇದಕ್ಕ ದೊಡ್ಡ ಮನಿ, ಭಾರಿ ಶಾಣೆ ಮಕ್ಕಳು, ಭಾರಿ ಆಸ್ತಿ ಸಿಗ್ತಾವ್ರಿ, ಸಿಗ್ತಾವ. ಮಾಡ್ಬೇಕು. ಅದಕ್ಕೆ ನಿನ್ನೆ ಕಡ್ಕೊಳ್ಳಪ್ಪವ್ರು ಹೇಳ್ಯಾರ, ದಾನ ಎಲ್ಲಿ ಮಾಡ್ಬೇಕು ಅದು ಶಾಣೆತನ ಅದು ನೋಡ್ಬೇಕು. ಮೊನ್ನೆ ನಾವು ಒಂದು ಊರು ಪುರಾಣಕ್ಕೆ ಹೋಗಿನಿ, ಒಂದು ವಾರ ಹೇಳಿನ ಒಬ್ಬರು ಎಂಟಣ್ಣರು ಮಾಡ್ಬೇಕಲ್ಲ. ಹಾಂ ಹಾಂ ಮರುದಿನ ಡಂಬರ್ ಆಡ್ಸಕ್ಕೆ ಬಂದಳ ಒಬ್ಬ ಕುಣ್ಯಾಕಿ. ಎಷ್ಟು ಮಂದಿ ಮಾಡ್ಬೇಕು? ಐದು ನೂರ ಒಂದು ರೂಪಾಯಿ ಸ್ವತಃ ಆಕಿನೇ ಬಂದು ಸಿಗ್ತಿ. ಆಗ ಅವ ಮೆರಕಿದ್ದ ನಾಟಕದವ, ಅವ್ರು ಅರ್ಬಿ ಉಟ್ಕೊಳಕತ್ತಾರ, ಇವು ಐನೂರು ಇವ ಹೊಡಿಬೇಕತ್ತ. ಅದು ಸುಮ್ಮ ಇರ್ಬೇಕಿಲ್ಲ. ಅವು ಐದು ನೂರು ಹೋದ್ರೆ ಹೋಗಲ್ಲಕ್ಕ. ಅರ್ಬಿ ಉಟ್ಕೊಂಡು ಬಂದ ಬಳಕ ಸ್ವತಃ ಆಕಿನೇ ಸ್ವೀಕರಿಸಬೇಕು. ಅವ್ರಿಗೆ ಕೊಡಬೇಡತ್ ನಾ ಹೇಳಕತ್ತಿಲ್ಲ. ಬರೆದಾರ ಅವ್ರು ಎಲ್ಲಿ ಕೊಡಬೇಕು, ಯಾರಿಗೆ ಕೊಡಬೇಕು, ಎಟ್ಟು ಕೊಡಬೇಕು, ದೇಶ ಹೆಚ್ಚೆ, ಕಾಲ ಹೆಚ್ಚೆ, ಪಾತ್ರೆ ಹೆಚ್ಚೆ. ಅದಕ್ಕೆ ಪುಣ್ಯಾತ್ಮರಿದು ಪವಿತ್ರ ಜಾಗ ಅದ. ಈ ಜಾಗದಾಗ ನೀವೆಲ್ಲ ಕೊಡ್ರಿ. ಅದಕ್ಕೆ ಮಲಯಾಳಪ್ಪತನ ಮೂವರು ಸಿಟ್ಟಾದ ಎನ ಮ್ಯಾಗ ಐದು ಮಂದಿ ಪಾರ್ಯಾಗಾರ ಹಾರ್ಯನಾಗ ಎಷ್ಟು ಇಷ್ಟು ಎಲ್ಲ ತಪ್ಪಿಸಿ ಹೋಗೋದ್ರೊಳಗೆ ಇದು ಮಾಯಿ ಗಂಟೆ ಬಿತ್ತು ಹಾದ್ಯಾಗ. ಮೂರು ಮಂದಿ ಸಿಟ್ಟಗಾರಂದ್ರೆ ಯಾರವರು? ತ್ರಿತಾಪತಾಪ.
ಆದಿ ಭೌತಿಕ, ಆಧ್ಯಾತ್ಮಿಕ, ಆದಿ ದೈವಿಕ ಮೂರು ತಾಪ ಇವು. ಇಲ್ಲ ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ. ಈ ಮಲದೋಷ ಪಾಪ ಪಾಪ ಬರ್ಕೊಡಲಾಗ್ಯದ, ವಿಕ್ಷೇಪ ದೋಷ ಚಂಚಲದಿಂದ ಬರ್ಕೊಡಲಾಗ್ಯದ, ಆವರಣ ದೋಷ ನೀನು ಹೊದಕಿನೇ ಹಾಕ್ಯದ, ದೇವ್ರಿಗೆ ಜ್ಞಾನ ಮಾಡಿಕೊಡಲಾಗ್ಯದ. ಇವರು ಮೂರು ಮಂದಿ. ಇನ್ನು ಐದು ಮಂದಿ ಪಾರ್ಯಾಗಾರ ಹಾರ್ಯನ ಕಾವಲುಗಾರರು ಇವ್ರು ಐದು ಮಂದಿ. ಪಾರ್ಯಾಗಾರ ಅಂದ್ರೆ ಕಾವಲುಗಾರರು. ಯಾರು ಇವ್ರು ಐದು ಮಂದಿ? ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ, ಜ್ಞಾನೇಂದ್ರಿಯಗಳು. ಇಲ್ಲ ಐದು ಕೋಶಗಳ ತಾವ, ಅದರೊಳಗೆ ಸಿಗಬಿದ್ದನ ಜೀವ, ಅದು ದಾಟಿ ಬರ್ಬೇಕಲ್ಲ, ಅವ್ರು ಬಿಡಲಾಗ್ಯಾರ. ಮೊಟ್ಟ ಮೊದಲನೇ ಕೋಶ ಅನ್ನಮಯ ಕೋಶ. ಅನ್ನಮಯ ಕೋಶ ಮುಂದೆ ಅನ್ನಮಯಗನ ಪ್ರಾಣಮಯ ಕೋಶ, ಪ್ರಾಣಮಯ ಕೋಶ ಆಗನ ಅನ್ನಮಯ, ಪ್ರಾಣಮಯ, ಮನೋಮಯ, ಮನ ಮನೋಮಯ ಕೋಶ, ಅಲ್ಲಿ ವಿಜ್ಞಾನಮಯ ಕೋಶದ, ಕೊನೆಗೆ ಆನಂದಮಯ ಕೋಶ. ಇವು ದಾಟಿ ಹೋದೆ ಅಂದ್ರೆ ಪರಮಾತ್ಮನ ಪ್ರಾಪ್ತಿ ಅದು. ಇವು ದಾಟಿ ಹೋಗ್ಬೇಕಲ್ಲಪ್ಪ. ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ, ಪಂಚ ಜ್ಞಾನೇಂದ್ರಿಯಗಳು. ಕಣ್ಣಿನಿಂದ ಸುಖ, ಕಿವಿಯಿಂದ ಸುಖ, ನಾಲಿಗೆಯಿಂದ ಸುಖ, ತೊಗಲಿನಿಂದ ಸುಖ, ಮೂಗಿನಿಂದ ಸುಖ ಅದ. ಇವಕ್ಕೂ ವಿಷಯಗಳ ಇಂದ್ರಿಯಗಳ ಸುಖಕ್ಕೆ ಸಿಗಬಿದ್ದಿ ಅಂದ್ರೆ ನಿರ್ವಿಷಯ ಆನಂದ ಒಂದು ಬೇರೆ ಅದು. ಆ ಆನಂದ ಸಿಗಬೇಕಾದ್ರೆ ಇವು ಕಾವಲು ಮಾಡ್ಲಿಕತ್ತೇವೆ ನೋಡಿ. ಪಾಳ್ಯ ಪಾಳ್ಯಗಾರರು ಇವ್ರ ಮಂದ್ಯನ ದಾಟಬೇಕಲ್ಲ. ಇಷ್ಟು ಎಲ್ಲ ತಪ್ಪಿಸಿ ಹೋಗುದ್ರಾಗ, ಇದ್ರಂದೆಲ್ಲ ಕಡೆಕ್ ಮಾಡಿ ಹೋಗುದ್ರಾಗ ಇದು ಮಾಯಿ ಗಂಟು ಬಿತ್ತ ಹಾದ್ಯಾಗ. ಇದು ಮೈ ಅಂದ್ರೇನು? ಅಜ್ಞಾನ. ಅದು ಗಂಟು ಬಿತ್ತಂದ್ರೆ ಏನಾಗ್ತದ ಅಲ್ಲಿ? ಕಾಲ ಕತ್ತಲಾಗ ಐದಿತ್ತು ಏನಾಗ ಕತ್ತಲಾಗ ಒಂದರೆ ಆಗ್ಯಾವ ದಗದ ಆಗ್ಯಾವ ಇಲ್ಲಿ ಅಜ್ಞಾನ. ಕತ್ತಲಂದ್ರೆ ಅಜ್ಞಾನ. ಅಜ್ಞಾನ ನಿನ್ನ ಮಡವಿಗೆ ಕೆಡವೆದ ವಿನಃ ಅದು ನಿನಗೆ ಆನಂದ ಕೊಟ್ಟಿಲ್ಲ. ಎತ್ ಕಾಲ ಕತ್ತಲಾಗ ಐದಿತ್ತು ಏನಾಗಿ ಎತ್ತ ನೋಡಿದ ರಕ್ತ ಮುಳ್ಳ ಹಾದ್ಯಾಗ. ಅಜ್ಞಾನದಾಗೆ ದುಃಖದ್ರಿ, ಅಜ್ಞಾನದಾಗೆ ದುಃಖ. ಅಜ್ಞಾನ ಎಟ್ಟವ್ರಿ ಮುಳ್ಳ, ಒಂದದ ಮುಳ್ಳ. ಪ್ರಪಂಚದ ಎಟ್ಟವ್ ಕಿಲಾಪ, ಒಂದ ಎಡ್ಡ, ಯಾರಿಂದ ಮುಗಿಸೋದಾಗಲ್ಲ. ಒಂದು ಮುಗಿದ್ರಾಗ ಒಂದು, ಒಂದು ಮುಗಿದ್ರಾಗ ಒಂದು, ಒಂದು ಮುಗಿದ್ರಾಗ ಒಂದು. ಯಮನರು ಕುಂತಾರ ಬಾಗಿಲದೊಳಗ, ಜಗ್ಗಿ ಜಗ್ಗಿ ಜೋಲಿ ಹೊಡಿತಾರ ಅವರೇನ. ಯಮನರಂದ್ರೆ ಯಾರು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವ್ರು ಆರು ಮಂದಿ ಹೆಂಗಾರ? ಕಾಮ ಅಂದ್ರೇನು? ನಂದೇ, ನನಗೆ ಬೇಕು. ಕ್ರೋಧ ಅಂದ್ರೆ ಸಿಟ್ಟ. ಕಾಮ, ಕ್ರೋಧ, ಲೋಭ ಅಂದ್ರೆ ಆಶೆ. ಕಾಮ, ಕ್ರೋಧ, ಲೋಭ, ಮೋಹ, ಪ್ರೀತಿ.
ಮದ ಸೊಕ್ಕ ಮತ್ಸರ ಅಂದ್ರೆ ಭಯಂಕರ ಹೊಟ್ಟೆ ಕಿಚ್ಚ. ಇವ್ರು ಹ್ಯಾಂಗೆ ಮಾಡ್ತಾರೆ? ಹೋಗ್ಬಿಡೋದಿಲ್ಲ ನಿನಗೆ ಆ ಕಡೆ. ಹ್ಞೂ ಹೋಗ್ಬಿಡೋದು. ಅಪ್ಪರು ಬಂದಾರ ಸ್ವಾಮಣ, ಹಾಂ ಕೋನ್ ಹೋಗ್ಬಿಡೋದಿಲ್ಲ ಅದು. ಯಾಕ? ಪಾಪ ಪಾಪ ಹೋಗ್ಬಿಡೋದಿಲ್ಲ. ಮತ್ತ ತನ್ನ ಮಲಯಾಳಪ್ಪ ಮುತ್ಯ ದೇಶದೊಳು ಚಿಣಮಗೇರಿ ಗುಡ್ಡದೊಳಗ ಅಲ್ಲಿ ಇರುವನು ಮಹಂತ ಯೋಗಿ ಮಠದೊಳಗ ಭಕ್ತಿಲಿಂದೆ ಪೂಜಿಸು ನೀ ಆತನಿಗ, ಮುಕ್ತಿ ಬೇಡಿಕೋರು ಗುರು ಮಾಂತನಿಗ. ಪುಣ್ಯಾತ್ಮರೇ, ಇಡೀ ಪ್ರಪಂಚದಲ್ಲಿ ಇಡೀ ದೇಶದೊಳಗೆ ಚಿಮಣ್ ಅವ್ರ ಅಪ್ಪವ್ರು ತಮ್ಮ ಗುರುಗಳು ಅಂತ ಹೇಳ್ಯಾರ. ನಮ್ಮ ಗುರುಗಳು ಮಾಂತ ಬೇರೆ ಮಡಿವಾಳಪ್ಪ ಬೇರೆ ಅಂತಲ್ಲ. ಅಂಥ ಮಡಿವಾಳಪ್ಪ ನೀ ಎಲ್ಲಿದ್ದಿ ಅಂದ್ರೆ ಕಡ್ಕೊಳದಾಗ ಇದ್ದಿದಿ, ಅವನ ಚರಣ ಹಿಡಿ, ಅವನ ಭಕ್ತಿ ಮಾಡು. ಅಂಥ ಮಠದೊಳಗೆ ಅವ ಹಾನ ಅವನಿಗೆ ಭಕ್ತಿಯಿಂದ, ಭಕ್ತಿಯಿಂದ ಅಂದ್ರೆ ಏನು? ಒಕ್ಕಲಟ್ಟು ಕೂಕಂಬಡಿಯೋದಲ್ಲ, ಒಕ್ಕಲಟ್ಟು ಇವತ್ತು ಹಚ್ಚೋದಲ್ಲ. ಭಕ್ತಿ ಅಂದ್ರೆ ಎದಕ್ಕತ್ತಾರ? ಪ್ರೀತಿಯಿಂದ. ಎಂಥ ಪ್ರೀತಿ? ಅಚ್ಚಳಿಬಾರ್ದು ಅಂಥ ಪ್ರೀತಿ, ಸದಾ ಪ್ರೀತಿ, ಲಾಭಾಲೆ ಲುಸ್ಕಾನಾಲಿ ಎಲ್ಲ ನಿಂದೇ ಅಪ್ಪ ಅಂತ ಅವನಿಗೆ ಹಣೆ ಹಚ್ಚದೆ ಅಂದ್ರೆ ಅದು ಭಕ್ತಿ. ಅಂಥದ್ದು ಮಾಡಿದ್ರೆ ಅಂದ್ರೆ ಮುಕ್ತಿ ಬೇಡಿಕೋರು ಗುರು ಮಾಂತನಿಗೆ. ಮುಕ್ತಿ ಅಂದ್ರೇನು? ಯಪ್ಪ ಈಗೇನು ಬಂದಿನಿ ಬಂದಿನಿ ಈ ಶರೀರ ತೊಗೊಂಡು ಈ ನಮ್ಮ ಈ ಭವಕ್ಕ, ಭವ ಅಂದ್ರೆ ಹುಟ್ಟು ಸಾವು, ನಾ ಇದಕ್ಕೆ ಬರಂಗಿಲ್ಲ, ನನ್ನ ಹುಟ್ಟು ಸಾವುಗಳಿಂದ ಬಿಡುಗಡೆ ಮಾಡು ಪರಮಾತ್ಮ, ನನಗೆ ಧನ್ಯ ಮಾಡು, ನನಗೆ ನಿತ್ಯ ಸುಖಿ ಮಾಡು, ನನಗೆ ಆನಂದದಿಂದ ರಂಗ ಮಾಡು ಯಪ್ಪ, ನನಗೆ ಪರಮಾತ್ಮ ಮಾಡು ಅಂತ ಬೇಡ್ಕೊಂಡ್ರಿ, ಆತ್ಮಜ್ಞಾನ ಮಾಡ್ಕೊಂಡ್ರಿ, ಬ್ರಹ್ಮಜ್ಞಾನ ಮಾಡಿಕೊಂಡು ನಾವು ನೀವೆಲ್ಲ ಬ್ರಹ್ಮ ಸ್ವರೂಪ ಇದ್ದೀವಂತ ಜ್ಞಾನ ಆಯ್ತಂದ್ರೆ ಅವತ್ತು ಮುಕ್ತ ಅಂಥದ್ದು ಕೂಡಲೇ ಅಂಥೇಳಿ ಇವತ್ತು ವಿಷಯ ಅದ. ಇವತ್ತು ಮಹಾತ್ಮರು ಬಂದಿದ್ದರು, ಸಮಯ ಸ್ವಲ್ಪ, ಯಾಕಂದ್ರೆ ಪದ ದೊಡ್ಡ ಇರ್ತಾವೆ, ಸಹಕಾರ ಮಾಡಿರಿ. ಇನ್ನು ದಿನ ಬಂದಂಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದೆ, ಎಲ್ಲರೂ ಬರೋವ್ರಿ. ಇದು ದೊಡ್ಡ ಮಠ ಅದ ನೋಡು. ಅಪ್ಪವ್ರು ಇವತ್ತಿಲ್ಲ, ಇಲ್ಲಿ ಇಲ್ಲಿ ಖರೆ. ಅಪ್ಪವ್ರು ಇಲ್ಲಂದ್ರೆ ಎಲ್ಲಾರ ಶರೀರ ಅಲ್ಲಿ ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಯಾರ ಅವ್ರು, ದೊಡ್ಡ ಕಾರ್ಯಕ್ರಮಕ್ಕೆ ಇಂಡಿಗನು ಸಂಪೂರ್ಣ ಅಪ್ಪವರು ಮನಸ್ಸು ಇಲ್ಲೇ ಅದ. ಅಲ್ಲಿ ಇದ್ರು ಇಲ್ಲಿದೆ ಎಲ್ಲ ಚಿಂತೆ ಮಾಡ್ತಾರಿಲ್ಲ. ಯಾರು ಬಂದಾರ ಅವ್ರಿಗೆ ಉಣಸ್ರಿ, ಅವ್ರಿಗೆ ಕಾಣಿಕೆ ಕೊಡ್ರಿ, ಅವ್ರಿಗೆ ಶಾಲ್ ಹಚ್ಚಿಸ್ರಿ, ಅವ್ರಿಗೆ ಕೋಲಿ ಕುಡಿಸ್ರಿ. ಎಂಥ ಕರುಣ ರೀ, ಎಂಥ ಕರುಣ. ನಮ್ಮ ಮನೆಗೆ ಯಾರೇ ಬೀಗರು ಬಂದ್ರೆ ನಾವು ಹ್ಯಾಂಗೆ ಮಾಡ್ತೀವಿ? ಯವ್ವ ಕೇಳಿಲಿ, ಯವ್ವ ನಮ್ಮ ಮನೆಗೆ ಬೀಗರು ಬಂದ್ರೆ ಹ್ಯಾಂಗೆ ಮಾಡ್ತೀವಿ? ಅವಲ್ಲ ಹೊಂಟ್ರಿ ಹೋಗು ತಡಲ್ಲತ್ತ ಬಾಗಿಲು ಹಾಕೊಂಡು ಕೂತ್ರಿ. ಬಾಗಿಲು ಹಾಕ್ರೆ ಬರ್ತಾರೆ ಅವರು. ಆಕಾಶ ಬಂದು ಕೂತ್ರ ತಿಳಿ, ಅವೇನು ಹೊಸ ಬೀಗ ಅಂತ ಹಾಂ ಹಳಿದಿರ್ತಾವೇನು ಮತ್ತೆ ನೀರು ಯಾವ ತರ್ಲಕ್ಕತ್ತೋ ತಿಳಿ, ಆಗ ಅಲ್ಲೇ ಬ್ಯಾರಲ್ದಾಗ ಅವ ನೋಡೋದು. ಮತ್ತು ಇಟ್ಟಾಡ್ತೀನಿ ಅಂದ್ರೆ ಮಂದಿ ಊರಿಗೆ ಯಾಕೆ ಹೋಗ್ಬೇಕು?
ರೀ. ನಮ್ಮ ಬೀಗರು ಬಂದ್ರಿ ಒಂದಿನ ಎರಡು ದಿನ ಹಿಡಿಯೋದಾಗೋದಿಲ್ಲ. ನಿತ್ಯ ನಿರಂತರ ಸದಾ ಅವ್ರು ಎಂದು ಬಂದಾರ ಅಂದಿನ ಹಿಡಿದು ಇಂದಿನ ತನ ಮುಂದಿನ ತನ ಯಾರು ಬಂದರೂ ಬರ್ರಿ, ಉಣ್ರಿ, ಕುಂದ್ರಿ, ನಿಂದ್ರಿ ಅನ್ನೋ ಸಾಕ್ಷಾತ್ ದೇವರು ಯಾರಿದ್ರೆ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮಿ. ಅದಕ್ಕೆ ಪುಣ್ಯಾತ್ಮರೇ, ಅವ್ರಿಗೆ ನಂಬರಿ, ಅವ್ರ ಚರಣ ಹಿಡೀರಿ. ನಾವು ನೀವು ಕೂಡಿ ಹಿಡಿದು ಮುತ್ತೆ ಹೇಳ್ದಂಗೆ ಈ ಊರಿಗೆ ಇನ್ನೊಮ್ಮೆ ಬರೋದು ಬೇಡ. ಈ ಊರಿಗೆ ಅಂದ್ರೆ ಕಡ್ಕೊಳಕ್ಕಲ್ಲ, ಇನ್ನೂ ಹುಟ್ಟಿ ಬರಲಾರ್ದ, ಈ ಭೌಕ್ ಬರಲಾರ್ದ, ಜಲಮ ತೋಳಾರ್ದೆ ಇದೇ ಈ ಏನು ಬಂದೀವಿ ಇನ್ನೊಮ್ಮೆ ಬರಲಾರ್ದ ಮಾಡ್ಕೊಳಕ್ಕೆ ಬರ್ತದೆ. ಏನು ಜ್ಞಾನ ಮಾಡಿಕೊಂಡು, ಸ್ವರೂಪ ಜ್ಞಾನ ಮಾಡಿಕೊಂಡು, ಆತ್ಮಜ್ಞಾನ ಮಾಡಿಕೊಂಡು ನಿತ್ಯ ಜ್ಞಾನಿ ಆದೆ ಅಂದ್ರೆ ಆನಂದ ಇರ್ಲಿಕ್ಕೆ ಬರ್ತದೆ. ಅಂಥ ಸ್ಥಿತಿ ನಮಗೆ ನಿಮ್ಗೆ ಎಲ್ಲರಿಗೆ ಸದ್ಗುರುನಾಥ ಮಡಿವಾಳಪ್ಪ ಮುತ್ತೆ ಕೊಟ್ಟು ಸದಾ ಕಾಪಾಡಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ನಮಸ್ಕಾರ ಹೇಳಿ ಚಿಕ್ಕ ಪ್ರವಚನ ಮುಗಿಸುತ್ತೇನೆ.